ಬೋಸಗಾ ಗ್ರಾಮಕ್ಕೆ ಆರು ಕೋಟಿ ಎಪ್ಪತ್ತು ಲಕ್ಷ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. afzalpura ತಾಲೂಕಿನಲ್ಲಿ ರಸ್ತೆ ಸುಧಾರಣೆಗೆ ದಿಟ್ಟ ಹೆಜ್ಜೆ ಇಟ್ಟಿರುವ ಶಾಸಕ ಎಂ ವೈ ಪಾಟೀಲ್ ಅವರು ಸುಮಾರು ಆರು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೋಸಗಾ ಗ್ರಾಮಕ್ಕೆ ರಸ್ತೆ ನಿರ್ಮಿಸಲು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಕಾಮಗಾರಿ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ರಸ್ತೆಗಳ ಸುಧಾರಣೆ ದೇಶದ ಸುಧಾರಣೆಯಾಗಿದೆ. ನಮ್ಮ ತಾಲೂಕಿನ ಪ್ರತಿ ಹಳ್ಳಿಗೆ ಉತ್ತಮ ರಸ್ತೆ ನಿರ್ಮಾಣ ಮಾಡಬೇಕು ಎಂಬುದು ನನ್ನ ಬಯಕೆಯಾಗಿದ್ದು, ಹಾಗಾಗಿ ರಸ್ತೆ ನಿರ್ಮಾಣಕ್ಕೆ ಬಹಳಷ್ಟು ಆದ್ಯತೆ ನೀಡುತ್ತಿದ್ದೇನೆ. ಕಾಮಗಾರಿ ಕಾರ್ಯ ಉತ್ತಮವಾಗಿ ನಡೆಯಲು ಗ್ರಾಮಸ್ಥರ ಸಹಕಾರ ಮುಖ್ಯ ಎಂದರು. ಇನ್ನು ಈ ಗ್ರಾಮದಲ್ಲಿ ಮಕ್ಕಳಿಗೆ ಓದಲು ಸ್ಥಳಾವಕಾಶ ಇದ್ದರೆ ಗ್ರಂಥಾಲಯ ಕೂಡ ನಿರ್ಮಿಸಲು ಬದ್ಧ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪ್ರಭು ದೇವತಲ್ಕ, ಸಿದ್ದಣ್ಣ ಗೌಡ ಪಾಟೀಲ್, ಸಿದ್ಧಾರ್ಥ ಬಸರಿಗಿಡ, ಉಮೇಶ್ ಅಲೆಗಾಮ, ಸರ್ವಜ್ಞ ಪೂಜಾರಿ, ಸುಭಾಷ್ ದೇಗನಾಳ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಹೇಳಬೇಕಾಗ್ತದೆ. ಸಂಪರ್ಕ ವ್ಯವಸ್ಥೆ ಬಹಳ ಮುಖ್ಯ ಇದೆ. ಪ್ರಗತಿ ಆಗ್ಬೇಕಾಗ್ತದಂದ್ರೆ ಸಂಪರ್ಕ ವ್ಯವಸ್ಥೆ ಆಗಬೇಕು, ಒಳ್ಳೆ ರಸ್ತೆ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತ
Disconnected.
ಅನೇಕ ನಮ್ಮ ಸರ್ಕಾರಗಳು ಅನೇಕ ಪ್ರಯತ್ನ ಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಕೂಡ ಭಾಳಾದ್ರೆ ಇವತ್ತು ನಾವು ರಸ್ತೆ ಮಾಡಿ ಹೋಗ್ತೀವಿ, ಹೆಚ್ಚಿನ ಹೆಚ್ಚಿನ ಅಂದ್ರೆ ಐದು ವರ್ಷ ಮಾತ್ರ ಆ ರಸ್ತೆ ಚೆನ್ನಾಗಿರ್ತವೆ. ಮತ್ತೆ ಅದನ್ನು ಮತ್ತೆ ಮರು ಡಾಂಬರೀಕರಣ ಮಾಡಲಿಕ್ಕೆ ಅವು ಬರ್ತವೆ. ಅದೇ ರೀತಿ ಇವತ್ತು ನಾವು ಗುತ್ತೇದಾರರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಒಳ್ಳೆಯ ಗುಣಮಟ್ಟದ ರಸ್ತೆ ಮಾಡಿ ಐದು ವರ್ಷರೇ ಬಾಳುವಂಥ ಕೆಲಸ ನೀವು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಒಳ್ಳೆ ರೀತಿಯಿಂದ ಏನು ಎಸ್ಟಿಮೇಟ್ ಪ್ರಕಾರ ಎಲ್ಲ ಮುರುಮಾಗಲಿ, ಮೆಟ್ಲಾಗಲಿ, ಡಾಂಬರ್ ಆಗಲಿ, ಇವೆಲ್ಲ ಎಸ್ಟಿಮೇಟ್ ಪ್ರಕಾರ ಹಾಕಿದ್ರೆ ಒಂದು ಐದು ವರ್ಷ ಬಾಳ್ತವೆ ಅಂತೇಳಿ ನನ್ನ ನಂಬಿಕೆ ಇದೆ. ಅದೇ ರೀತಿ ಮೇಲಿಂದ ಮೇಲೆ ನಮ್ಮ ಅಧಿಕಾರಿಗಳು ಕೂಡ, ಲೋಕೋಪಯೋಗಿ ಅಧಿಕಾರಿಗಳು ಕೂಡ ಮೇಲಿಂದ ಬಂದು ಮೇಲೆ ಮೇಲಿಂದ ಬಂದು ಇವತ್ತು ನಮ್ಮ ಗುತ್ತಿಗೆದಾರರಿಗೆ ಕೂಡ ಮಾರ್ಗದರ್ಶನ ಮಾಡಬೇಕು, ಒಳ್ಳೆ ರೀತಿಯಿಂದ ಕೆಲಸ ಆಗಲಿ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಇದು ಇವು ಸುಮಾರು ಏಳು ಆರು ಆರು ಕೋಟಿ ಎಪ್ಪತ್ತು ಲಕ್ಷದ ಕಾಮಗಾರಿ ನಿಮ್ಮ ಬೋಸಗಾ ಗ್ರಾಮಕ್ಕಿದೆ. ಮತ್ತು ಇನ್ನೂರ ಎರಡು ಕೋಟಿ ಅರವತ್ತು ಲಕ್ಷ ರೂಪಾಯಿ ಇದು ಗುಂಪಾಳ ಕ್ರಾಸ್ನಿಂದ ಅಳಗಿ ಬಿ ವರೆಗಿದೆ. ಒಳ್ಳೆಯ ಗುಣಮಟ್ಟದ ಕೆಲಸ ಆಗಲಿ ಅಂತೇಳಿ ಶುಭ ಹಾರೈಕೆ ಮಾಡಲಿಕ್ಕೆ ನಿಮ್ಮೂರಿಗೆ ಬಂದಿದ್ದೇವೆ. ತಾವು ತಾವು ಸಾರ್ವಜನಿಕರು ಕೂಡ ಅದ್ರ ಮೇಲೆ ಲಕ್ಷ್ಯ ಇಡಬೇಕು. ಯಾವ ರೀತಿಯಿಂದ ನಿಮ್ಮ ಕೆಲಸ ನಡೆದ ಅನ್ನೋದು ಕೂಡ ನೀವು ಲಕ್ಷ್ಯ ಇಡಬೇಕು ಮತ್ತು ಸಹಕಾರ ಕೂಡ ನೀಡಬೇಕು. ಕೆಲಸ ಮಾಡೋರಿಗೆ ಅಡ್ಡಿ ಅಡ ಅಡಚಣೆ ಮಾಡೋ ಮಾಡಿಕೊಡೋದು, ಯಾಕಂದ್ರೆ ನಿಮ್ಮ ಸಲುವಾಗಿ ಇವೆಲ್ಲ ಕಾರ್ಯಕ್ರಮ ಬರ್ತವೆ. ಅದಕ್ಕಾಗಿ ತಾವೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರಿಗೆ ವಿನಂತಿ ಮಾಡಿ, ಮತ್ತು ಈಗಾಗಲೇ ಸಿದ್ದನಗೌಡರು ಹೇಳಿದ್ದಾರೆ, ಈ ಗ್ರಾಮಕ್ಕೆ ಈ ದೇವಸ್ಥಾನಕ್ಕೆ ಏನಾದರೂ ಮಾಡ್ರಿ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ನಾನು ಮಾಡಿಕೊಡ್ತೀನಿ ಅಂತೇಳಿ ಸಂದರ್ಭ ಹೇಳಿ, ಒಳ್ಳೆಯ ಸ್ಥಳದಲ್ಲಿ ದೇವಸ್ಥಾನ ಕಟ್ಟಿದ್ದೀರಿ.